ನೋಟಿಸ್ ಕೊಟ್ಟಿದ್ರು, ಅದು ಸ್ಟೇ ಆಗಿದೆ, ಕೋರ್ಟ್ನಲ್ಲಿ ಸ್ಟೇ ಆಗಿದೆ. ಜಡ್ಜು ಹೇಳಿದ್ದಾರೆ, ಹರಿ ಯಾಕೆ ನೀವು ಇಷ್ಟೊಂದು ಆ, ತನಿಖೆ ನಡೀತಾ ಇದೆ, ಸಿ ಬಿ ಐ ಕೊಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ, ಅದು ಆರ್ಗ್ಯುಮೆಂಟ್ ಸ್ಟೇಜ್ನಲ್ಲಿದೆ, ಈಗ ರಿಸರ್ವ್ ಆಗಿದೆ ಆರ್ಡರ್ಸ್ಗೆ. ಈ ಹಂತದಲ್ಲಿ ನೀವು ಆ ಥರ ಮಾಡೋದು ಸರಿ ಇಲ್ಲ ಅಂತ ಹೇಳಿ ಸ್ಟೇ ಕೊಟ್ಟಿದ್ದಾರೆ.
ಸರ್, ರಾಜಕೀಯ ಪ್ರೇರಿತ ಅಂತ ಇಡಿ ನೋಟಿಸ್ ರಾಜಕೀಯ ಪ್ರೇರಿತ ಅಂತ ಅನ್ಸುತ್ತೆ.
ಮತ್ತು ಇನ್ನೇನು ರಾಜಕೀಯ ಪ್ರೇರಿತ ಕೇಸೇ, ಮೂಡ ಕೇಸೇ ರಾಜಕೀಯ ಪ್ರೇರಿತ,
ಸಿ
ಮೂಡ ಕೇಸೇ ರಾಜಕೀಯ ಪ್ರೇರಿತ.
ಅಂದ್ರೆ ಸಿ ಬಿ I ಕೊಡಿರೋದು ಕೂಡ ಇನ್ನು ಪೆಂಡಿಂಗ್ ಇದೆ ಸರ್.
ಹಾಂ
ತೀರ್ಪು ಸಿ ಬಿ ಐಗೆ ಕೋರಿರುವಂಥ ಅರ್ಜಿ ವಿಚಾರಣೆಗೆ ಇನ್ನೂ ಪೆಂಡಿಂಗ್ ಇದೆ.
ಹಾಂ
ಏನಾದರೂ ಆತಂಕ ಏನಾದ್ರು ಸಿ ಬಿ ಐಗೆ ಹೋಗ್ಬೋದಂತ ಆತಂಕ ಏನಾದರೂ ಇದೆಯಾ ಸರ್?
ಹಾಂ
ಸಿ ಬಿ ಐಗೆ ಹೋಗ್ಬೋದಂತ ಏನಾದರೂ ಆತಂಕ ಏನಾದರೂ ಇದೆಯಾ ಸರ್?
ಯಾಕೆ?
ಕೇಸ್ ಇನ್ನೂ ಕೂಡ ಪೆಂಡಿಂಗ್ ಇದೆ ತೀರ್ಪು.
ಜಡ್ಜು ಜಡ್ಜ್ ಏನು ಮಾಡ್ತಾರೆ ಅಂತ ತೀರ್ಪು ಇನ್ನೂ ಆರ್ಡರ್ಸ್ಗೆ ಪೋಸ್ಟಿಂಗ್ ಆಗಿದೆ. ನನಗೆ ಯಾಕೆ ಆತಂಕ ಆಗುತ್ತೆ? ಹಾಂ, ನಮಗೆ ನ್ಯಾಯ ಸಿಗುತ್ತೆ ಅಂತ ಭರವಸೆ ಇದೆ.
ಸರ್.